Hi guys, welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವ್ಲಾಗು ಬೆಳಗ್ಗೆಯಿಂದ ನಾನಿವತ್ತು ಸುಕ್ಕುಮಲ್ಲಿ ಕಾಫಿ ಮಾಡ್ತಾಯಿದ್ದೀನಿ. ಮೊನ್ನೆ ಮಾಡಿದ್ದೆ ನೋಡಿ, ಅದೇ ಕಾಫಿ. ಸೊ ಆಲ್ರೆಡಿ ಟೀ ಪಾಟಲ್ಲಿ ನೀರು ಹಾಕ್ಬಿಟ್ಟು ಧನಿಯಾ ಮತ್ತು ಜಿಂಜರ್ ಪೌಡ್ರ್ ಹಾಕಿ ಇಟ್ಟಿದ್ದೀನಿ, ಕುದಿಸ್ತಾ ಇದ್ದೀನಿ. ಸೊ ಇವತ್ತು ಬೆಳಗ್ಗೆನೇ ಟೀ ಕಾಫಿ ಕುಡಿಯೋ ಬದಲು ಇದನ್ನು ಕುಡಿಯೋಣ ಅಂತ ಅನ್ನಿಸ್ತು, ಹಂಗಾಗಿ ಮಾಡ್ತಾ ಇರೋದು. ಸೊ ಈ ಕಾಫಿ ಬಂದುಬಿಟ್ಟು ನಮ್ಮ ಮಮ್ಮಿ ತುಂಬ ಮಾಡೋರು. ನಮ್ಮ ಮಮ್ಮಿ ತುಂಬ ತುಂಬ ರೀತಿಯಲ್ಲಿ ಕಾಫಿ ಟೀ ಎಲ್ಲ ಮಾಡೋರು ಹೆಲ್ದಿಯಾಗಿ. ಸೊ ಅದೇ ಕಾಫಿ ಅದೇ ಟೀ ಕುಡಿಯೋ ಬದಲು ಈ ಥರ ಎಲ್ಲ ಮಾಡ್ಕೊಂಡು ಕುಡಿದ್ರೆ ಹೆಲ್ತ್ಗೆ ಕೂಡ ತುಂಬ ಒಳ್ಳೆಯದು. ಹಾಗಾಗಿ ನಮ್ಮ ಮಮ್ಮಿ ಮಾಡೋರು, ಮಾಡಿ ಕೊಡೋರು. ಆವಾಗೆಲ್ಲ ಕುಡಿತಾ ಇರಲಿಲ್ಲ, ಇವಾಗೆಲ್ಲ ನಾನೇ ಮಾಡ್ಕೊಂಡು ಕುಡಿತಾ ಇದ್ದೀನಿ. ಸೊ ಅದೇ ಹೇಳ್ತಾರಲ್ಲ, ನಮಗೆ ಅನುಭವ ಆಗಬೇಕು ಎಲ್ಲ, ಸೊ ಆವಾಗಲೇ ನಮ್ಗೆ ಅರ್ಥ ಆಗೋದು ಅಂತ. ಅದೇ ರೀತಿ ಸೊ ಇವಾಗ ಹೆಲ್ತ್ ಮೇಲೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಎಲ್ಲ ಹೆಲ್ದಿಯಾಗಿ ತೊಗೋತಾ ಇರೋದು. ಈಗ ಮಗ್ಗಲ್ಲಿ ನಾನು ಬೆಲ್ಲದ ಪೌಡ್ರನ್ನ ಹಾಕ್ಕೊಂಡಿದ್ದೇನೆ. ಸೊ ಯೂಶ್ವಲಿ ಬೆಲ್ಲದ ಪೌಡ್ರ್ ಹಾಕೋದಿಲ್ಲ, ಸಕ್ಕರೆ ಕೂಡ ಹಾಕಲ್ಲ, ಹಾಗೆ ಕುಡಿತಾರೆ. ಬಟ್ ನಾನು ಸ್ವಲ್ಪ ಸ್ವೀಟ್ನೆಸ್ ಇರಲಿ ಅಂದ್ಬಿಟ್ಟು ಬೆಲ್ಲದ ಪೌಡರ್ನ ಹಾಕ್ತಾಯಿದ್ದೀನಿ. ಆ್ಯಕ್ಚುಲಿ ಸೋಸ್ಕೊಂಡು ಕುಡಿಬೇಕಿತ್ತು, ನಾನು ಹಾಗೇ ಹಾಕ್ತಾಯಿದ್ದೀನಿ. ಪ್ರತಿ ಸತಿ ನೋಡಿ ಇದೇ ಥರ ಮರ್ತೋಗ್ಬಿಡ್ತೀನಿ ಸೋಸಬೇಕು ಅನ್ನೋದು, ಆಮೇಲೆ ನೆನ್ಪು ಬರುತ್ತೆ ಸೋಸಿಲ್ಲ ಅಂತ. ಸೊ ಆಮೇಲೆ ಅದು ಧನಿಯಾ ಕಾಳೆಲ್ಲ ಏನಿದೆ ನೋಡಿ, ಅದೆಲ್ಲ ಒಂದು ಎರಡು ಮೂರು ಬಿದ್ದೋಗ್ಬಿಟ್ಟಿದೆ. ಸೊ ನೋಡೋಕೆ ಹಿಂಗಿದೆಯಲ್ಲ ಅಂತ ಅಂದ್ಕೋಬೇಡಿ, ತುಂಬ ಟೇಸ್ಟಿಯಾಗಿರುತ್ತೆ, ಟ್ರೈ ಮಾಡಿ ನೋಡಿ. ನಿಮ್ಮ ಹತ್ರ ಡ್ರೈ ಜಿಂಜರ್ ಪೌಡ್ರ್ ಇಲ್ಲ ಅಂದರೆ ಹಸಿ ಶುಂಠಿ ಕೂಡ ಹಾಕ್ಬಿಟ್ಟು ಮಾಡಿ, ಚೆನ್ನಾಗಿರುತ್ತೆ. ಸೊ ಇವಾಗ ನೆಕ್ಸ್ಟ್ ನಾನು ಮಧ್ಯಾಹ್ನ ಲಂಚಿಗೆ ಇಲ್ಲಿ ಸಾರು ಮಾಡೋದಕ್ಕೆ ಅಂದ್ಬಿಟ್ಟು ಈರುಳ್ಳಿ, ಟೊಮೆಟೊ, ಶುಂಠಿ, ಬೆಳ್ಳುಳ್ಳಿ ಇಷ್ಟನ್ನು ತೊಗೊತಾ ಇದ್ದೀನಿ. ಇವತ್ತು ಹಳಸಂದೆ ಕಾಳು ಹಾಕಿ ಸಾರು ಮಾಡೋಣ ಅಂದ್ಬಿಟ್ಟು ಇವಾಗ ಇದನ್ನೆಲ್ಲ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ರುಬ್ಕೋತೀನಿ. ಸೊ ಡೈಲಿ ಏನು ಸಾರು ಮಾಡೋದು ಅಂತ ಗೊತ್ತಾಗಲ್ಲ, ಹಾಗಾಗಿ ರಾತ್ರಿಯೇ ಹಳಸಂದೆ ಕಾಳನ್ನೆಲ್ಲ ನೆನೆಸಿಟ್ಟಿದ್ದೆ. ಸೊ ಬೆಳಗ್ಗೆ ಎದ್ದು ಸಾರು ಮಾಡೋಣ ಅಂತ. ಸೊ ರಾತ್ರಿ ಅಲ್ಲ, ಟೂ ಡೇಸ್ ಬ್ಯಾಕೇ ನೆನೆಸಿ ಇಟ್ಟು ಸ್ವಲ್ಪ ಮೊಳಕೆ ಬರೋ ಥರ ಮಾಡಿದ್ದೆ. ಈಗ ಈ ಮಸಾಲೆಗೇ ಸ್ವಲ್ಪ ಹುಣಸೆಹಣ್ಣು ಮತ್ತು ಧನಿಯಾ ಕಾಳು ಹಾಗೆ ಸಾಂಬಾರು ಪೌಡರ್ನ ಹಾಕ್ತಾಯಿದ್ದೀನಿ. ನಾನು ಇವತ್ತು ಏನೂ ಮಸಾಲೆ ಎಲ್ಲ ಹುರ್ಕೋತಾ ಇಲ್ಲ, ಹಸಿಯಾಗಿ ಎಲ್ಲ ರುಬ್ಕೋತಾ ಇದ್ದೀನಿ. ಸೊ ಈ ಸಾರು ಬಂದು ಇದೇ ರೀತಿ ಮಾಡ್ಬ ಮಾಡಬೇಕು. ಸೊ ಇದಕ್ಕೆ ಅಲಸಂದೆ ಕಾಳು ಹುಳಿ ಅಂತ ಹೇಳ್ತಾರೆ. ಸೊ ನಾವು ಈ ಥರನೇ ಮಾಡೋದು. ಈಗ ಮಸಾಲೆ ಎಲ್ಲ ರುಬ್ಕೋತಾ ಇದ್ದೀನಿ ಮಿಕ್ಸಿ ಜಾರಲ್ಲಿ. ಸೊ ರುಬ್ಬಿದಾದಮೇಲೆ ಈಗ ಒಂದು ಪಾತ್ರೆನ ಇಟ್ಟಿದ್ದೀನಿ ಸ್ಟವ್ ಮೇಲೆ. ಮೊದಲಿಗೆ ನಾನು ನೆನೆಸಿದ್ದೆ ನೋಡಿ, ಕಾಳು ಮತ್ತು ಆಲೂಗಡ್ಡೆ ಎರಡನ್ನೂ ಹಾಕ್ಕೊಂಡು ಚೆನ್ನಾಗಿ ವಾಶ್ ಮಾಡಿಕೊಂಡು ಇವಾಗ ಒಂದು ಪಾತ್ರೆಗೆ ಸೇರಿಸ್ತಾ ಇದ್ದೀನಿ. ಆ್ಯಕ್ಚುಲಿ ಅಲಸಂದೆ ಕಾಳು ನೆನೆಸಿ ಟೂ ಡೇಸ್ ಆಗಿತ್ತು. ಸರಿ, ಅವತ್ತು ನನಗೆ ಮಾಡೋಕ್ಕಾಗಿಲ್ಲ ಅಂದ್ಬಿಟ್ಟು ಹೇಗೋ ಬಾಕ್ಸ್ಗೆ ಹಾಕಿ ಮೊಳಕೆ ಬರೋ ಥರ ಮಾಡಿದ್ದೆ. ಜಾಸ್ತಿ ಏನು ಮೊಳಕೆ ಬಂದಿಲ್ಲ, ಸಣ್ಣ ಸಣ್ಣದಾಗಿ ಬಂದಿದೆ. ಸೊ ಹೆಲ್ದಿಯಾಗಿ ಕೂಡ ಇರುತ್ತೆ ಅಂದ್ಬಿಟ್ಟು ಇರಲಿ ಅಂತ ಹಾಗೆ ಬಿಟ್ಟಿದ್ದೆ ನಾನು. ಸೊ ಈಗ ಇದಕ್ಕೆ ನೀರನ್ನ ಕೂಡ ಸೇರಿಸಿದ್ದೀನಿ. ಇದಾದಮೇಲೆ ಮಸಾಲೆ ಕೂಡ ಆ್ಯಡ್ ಮಾಡ್ತೀನಿ.
ಈ ಸಾರು ಮಾಡೋದು ತುಂಬ ಈಸಿ ಮತ್ತು ಸಿಂಪಲ್. ಮಸಾಲೆ ಒಂದು ರುಬ್ಕೊಂಡು ಎಲ್ಲ ಕುಕ್ಕರ್ಗೆ ಹಾಕಿ ಒಂದು ವಿಸಿಲ್ ಕೊಟ್ಟು ಒಗ್ಗರಣೆ ಕೊಟ್ಟರೆ ಸಾರು ರೆಡಿ ಆಗಿಬಿಡುತ್ತೆ. ಈಗ ಮಸಾಲೆನೆಲ್ಲ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಸೊ ಇದಕ್ಕೆ ನೀವು ಕಾಯಿ ಬೇಕಾದರೂ ಹಾಕಿ ರುಬ್ಕೋಬೋದು. ನಾನು ಕಾಯಿ ಜಾಸ್ತಿ ಬಳಸಲ್ಲ, ನಿಮ್ಗೆ ಗೊತ್ತಿರೋ ಹಾಗೆ. ಸೊ ಹಂಗಾಗಿ ಹಾಗೇ ರುಬ್ಬಿಟ್ಟು ಹಾಕ್ತಾಯಿದ್ದೀನಿ. ಸೊ ಇವಾಗ ಮಸಾಲೆ ಎಲ್ಲ ಹಾಕಿ ಮಿಕ್ಸ್ ಮಾಡಿದ ಮೇಲೆ ಒಂದು ಸ್ವಲ್ಪ ಅರಿಶಿನ ಪುಡಿನ ಹಾಕ್ತಾಯಿದ್ದೀನಿ. ಸೊ ನಾನು ಯೂಶ್ವಲಿ ಒಗ್ಗರಣೆ ಹಾಕ್ಬಿಟ್ಟು ಹಾಕ್ತಾಯಿದ್ದೆ. ಇವಾಗ ಎಲ್ಲ ಆದಮೇಲೆ ಲಾಸ್ಟಿಗೆ ಒಗ್ಗರಣೆ ಹಾಕೋಣ ಅಂದ್ಬಿಟ್ಟು ಫಸ್ಟ್ ಮಸಾಲೆ ಎಲ್ಲ ಹಾಕಿ ಮಿಕ್ಸ್ ಮಾಡಿಬಿಟ್ಟು ಆಮೇಲೆ ವಿಷಲ್ ಕೊಡೋಣ ಅಂದ್ಬಿಟ್ಟು ಅಂದ್ಕೊಂಡೆ. ಸೊ ಏನಂದರೆ ಒಂದೊಂದು ದಿವಸ ಒಂದೊಂದು ಥರ ನನ್ನ ಮೂಡ್ ಹೇಗಿರುತ್ತೆ ನೋಡಿ, ಅದೇ ಥರ ಮಾಡೋದು. ಇವಾಗ ಇದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕಿದ್ದೀನಿ. ಸ್ವಲ್ಪ ತೆಳ್ಳಗೆ ಇಟ್ಟಿದ್ದೀನಿ, ಯಾಕಂದರೆ ಹೋಗ್ತಾ ಹೋಗ್ತಾ ಗಟ್ಟಿ ಆಗುತ್ತೆ ಅಂತ. ಇನ್ನೊಂದು ಏನಂದರೆ ನಾನು ಬರೀ ಇದು ಅನ್ನಕ್ಕೆ ಮಾತ್ರ ಮಾಡ್ತಾಯಿಲ್ಲ. ಸೊ ದೋಸೆ ಮಾಡಿ ತುಂಬ ದಿವಸ ಆಗಿತ್ತು, ನನಗೆ ಯಾಕೋ ದೋಸೆ ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು. ಸೊ ಹಂಗಾಗಿ ಇದ್ರ ಜೊತೆಗೆ ದೋಸೆ ಮಾಡಿಕೊಂಡು ತಿನ್ನೋಣ ಅಂದ್ಬಿಟ್ಟು ಸಾರು ಸ್ವಲ್ಪ ತೆಳ್ಳಗಿಟ್ಟಿದ್ದೀನಿ. ಇದ್ರ ಜೊತೆಗೆ ಸಾರು I mean dosa ತುಂಬ ಒಳ್ಳೆ ಕಾಂಬಿನೇಷನು, ಚೆನ್ನಾಗಿರುತ್ತೆ. ಸ್ವಲ್ಪ ಜಾಸ್ತಿ ಸಾರು ಹಾಕ್ಕೊಂಡು ದೋಸೆಯಲ್ಲೇ ಅದ್ಕೊಂಡು ತಿಂತಾಯಿದ್ರೆ ತುಂಬ ರುಚಿಯಾಗಿರುತ್ತೆ. ಸೊ ಹಂಗಾಗಿ ದೋಸೆ ಮಾಡೋಣ ಅಂದ್ಬಿಟ್ಟು ಈ ಸಾರನ್ನ ಮಾಡಿಬಿಟ್ಟು ಆಮೇಲೆ ದೋಸೆ ಮಾಡ್ತೀನಿ. ಸೊ ಇವಾಗ ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿ ಇಡ್ತಾಯಿದ್ದೀನಿ. ಸುಮಾರು ಒಂದು ಮೂರು ವಿಸಿಲ್ ಕೊಟ್ಟರೆ ಇದು ರೆಡಿ ಆಗುತ್ತೆ. ಇದಾದಮೇಲೆ ಇಲ್ಲಿ ಒಗ್ಗರಣೆಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಒಗ್ಗರಣೆ ಬಾಣಲಿನ ಇಟ್ಟಿದ್ದೀನಿ ಸಣ್ಣದು. ಇವಾಗ ಗ್ಯಾಸ್ ಆನ್ ಮಾಡಿಬಿಟ್ಟು ಇದಕ್ಕೆ ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆ. ಆ್ಯಕ್ಚುಲಿ ಅದರಲ್ಲಿ ಒಂಚೂರು ನೀರಿತ್ತು, ಹಾಗಾಗಿ ಅದನ್ನು ಚೆಲ್ಲಿದೆ. ಸೊ ಇವಾಗ ಇದಕ್ಕೆ ಸ್ವಲ್ಪ ಎಣ್ಣೆನ ಸೇರಿಸ್ತೀನಿ. ಆಮೇಲೆ ಸಾಸಿವೆ, ಜೀರಿಗೆ ಮತ್ತು ಹಿಂಗನ್ನ ಕೂಡ ಹಾಕಿ ಕರ್ಬೇವಿನ ಸೊಪ್ಪು ಹಾಕ್ತೀನಿ. ಸೊ ಸಿಂಪಲಾದ ಒಗ್ಗರಣೆ ಮಾಡ್ತಾ ಇರೋದು ನಾನು. ಈಗ ಇದಕ್ಕೆ ನಾನು ಕುಕ್ಕಿಂಗ್ ಆಯಿಲ್ ಹಾಕ್ಬಿಟ್ಟು ಈಗ ಇದಕ್ಕೇ ಸಾಸಿವೆ, ಜೀರಿಗೆ ಎಲ್ಲ ಸೇರಿಸ್ತೀನಿ. ಸೊ ಅದೇ ಒಗ್ಗರಣೆನೇ, ಅಷ್ಟು ಏನು ಸ್ಪೆಷಲ್ ಒಗ್ಗರಣೆ ಎಲ್ಲ ಏನಿಲ್ಲ. ನೀವು ಬೇಕಾದ್ರೆ ಬೆಳ್ಳುಳ್ಳಿ ಕೂಡ ಜಜ್ಜಿಬಿಟ್ಟು ಹಾಕ್ಬೋದು, ಇನ್ನೂ ರುಚಿಯಾಗಿರುತ್ತೆ. ಹಾಗೆ ಒಂದು ಸೈಡಲ್ಲಿ ನಾನು ಕೊತ್ತಂಬರಿ ಸೊಪ್ಪು ಕೂಡ ಚಾಪ್ ಮಾಡಿ ಇಟ್ಕೊಂಡಿದ್ದೆ. ಇನ್ನೊಂದು ಏನಂದರೆ ಇದು ಏನು ಒಗ್ಗರಣೆ ಪಾತ್ರೆ ಇದೆ ನೋಡಿ, ಇದು ನಾನು ಒಂದು ಶಾಪಲ್ಲಿ ತೊಗೊಂಡು ಬಂದೆ. ಸೊ ನಾನು ಯೂಶ್ವಲಿ ಬೇರೆ ಪಾತ್ರೆಯಲ್ಲಿ ಮಾಡ್ತಾಯಿದ್ದೆ ನೋಡಿ, ಅದು ಬೇಡ ಅಂದ್ಬಿಟ್ಟು ಇದನ್ನು ತೊಗೊಂಡು ಬಂದೆ. ಚೆನ್ನಾಗಿದೆ. ನನಗೆ ಒಂದು ಡೌಟ್ ಇತ್ತು, ಇದು ಹ್ಯಾಂಡಲ್ ಏನಿದೆ ನೋಡಿ ಬಿಸಿ ಆಗುತ್ತಾ ಅಂತ ಡೌಟ್ ಇತ್ತು. ಬಟ್ ಆ ಥರ ಏನೂ ಆಗಿಲ್ಲ, ಬಿಸಿ ಏನಾಗಿಲ್ಲ. ಸೊ ನಾನು ಶಾಪ್ ಅವ್ರ ಹತ್ರ ಕೇಳಿಬಿಟ್ಟೆ ತೊಗೊಂಬಂದೆ, ಇದು ಬಿಸಿ ಆಗುತ್ತಾ ಅಂತ. ಅವ್ರು ಅಂದರು ಅದೇನು ಒಗ್ಗರಣೆಗಲ್ವಾ, ಜಾಸ್ತಿ ಏನು ಬಿಸಿ ಆಗೋದಿಲ್ಲ ಅಂತ ಅಂದರು. ಹಾಗಾಗಿ ಈ ಪಾತ್ರೆನ ತೊಗೊಂಡು ಬಂದೆ. ಅಂದರೆ ಒಗ್ಗರಣೆ ಏನು ಹೇಳ್ತಾರೆ, ಒಗ್ಗರಣೆ ಪಾತ್ರೆ. ಸೊ ಸ್ವಲ್ಪ ಸಾಸಿವೆ ಹಾಕಿ, ಜೀರಿಗೆ ಹಾಕಿ, ಹಿಂಗು ಮತ್ತು ಒಂದು ಮೂರು ಮೆಣಸಿನ್ಕಾಯಿನ ಸ್ಲಿಟ್ ಮಾಡಿ ಹಾಕಿ ಕರ್ಬೇವಿನ ಸೊಪ್ಪು ಹಾಕಿದೆ. ಈಗ ಒಗ್ಗರಣೆ ರೆಡಿಯಾಗಿದೆ. ಇವಾಗ ಸಾಂಬಾರಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಉದುರಿಸ್ಬಿಟ್ಟು ಫೈನಲ್ಲಾಗಿ ಒಗ್ಗರಣೆ ಏನು ಮಾಡಿದೆ ನೋಡಿ ಅದನ್ನು ಕೂಡ ಸೇರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿತ್ತು ಸಾರು. ಈ ರೀತಿ ಟ್ರೈ ಮಾಡಿ ನೋಡಿ, ನಿಮಗೂ ಇಷ್ಟ ಆಗುತ್ತೆ. ಫೈನಲಾಗಿ ಸಾರಾಗಿದೆ. ಇವಾಗ ಮಿಕ್ಸ್ ಮಾಡಿ ಇಡ್ತಾ ಇದ್ದೀನಿ ನೋಡಿ, ಸಾರು ಈ ರೀತಿ ಆಗಿದೆ.
ಆಲೂಗಡ್ಡೆ ಹಾಕಿದ್ದೀನಲ್ಲ, ಸೊ ನಮ್ಮ ಯಶು ಆಲೂಗಡ್ಡೆ ಇದ್ದರೆ ಸ್ವಲ್ಪ ತಿಂತಾನೆ ಈ ಥರ ಕಾಳು ಸಾರೆಲ್ಲ, ಇಲ್ಲಾಂದರೆ ಸಾಹೇಬ್ರಿಗೆ ಇಳಿಯೋದಿಲ್ಲ. ಈ ಕಡೆ ದೋಸೆ ಮಾಡಬೇಕು ಅಂತಲೇ ತವಾ ಇಟ್ಬಿಟ್ಟು ಸ್ವಲ್ಪ ಎಣ್ಣೆ ಹಾಕಿ ಗ್ರೀಸ್ ಮಾಡ್ತಾಯಿದ್ದೀನಿ. ಸೊ ಏನಂದರೆ ದೋಸೆ ತವಾ ಹಾಳಾಗ್ಬಿಟ್ಟಿದೆ, ದೋಸೆ ಹಾಕಿದರೆ ದೋಸೆನೇ ಬರ್ತಾಯಿಲ್ಲ. ತುಂಬ ಒಂಥರ ಪ್ರಯತ್ನ ಪಡಬೇಕು ದೋಸೆ ತೆಗಿಬೇಕು ಅಂದರೆ. ಅದು ಯಾವಾಗ ನನಗೆ ತಿನ್ನಬೇಕು ಅಂತ ಅನಿಸುತ್ತೆ ನೋಡಿ, ಅಂಥ ಟೈಮಲ್ಲೇ ಇದೆಲ್ಲ ಆಗೋದು. ಸೊ ಇವಾಗ ದೋಸೆ ಹುಯ್ದು ಮುಚ್ಚಿಟ್ಟಿದ್ದೀನಿ. ಚೆನ್ನಾಗಿ ಬಂತು ದೋಸೆ ಹಾಕಬೇಕಾದ್ರೆ, ಮಟ್ ಬಟ್ ತೆಗಿಬೇಕಾದ್ರೆ ಎಲ್ಲ ಅರ್ಧೋಯ್ತು. ಸೊ ಫಸ್ಟ್ ದೋಸೆ ಯಾವಾಗೂ ಅದೇ ಥರ ಆಗುತ್ತೆ ಅಂತ ಹೇಳ್ತಾರೆ. ಸೊ ನನಗೆ ಯಾವಾಗೂ ಇದೇ ಥರ ಆಗುತ್ತೆ. ಸೊ ದೋಸೆ ಹೊಸ ದೋಸೆ ತವಾ ಹೊಸದು ಒಂದು ತೊಗೋಬೇಕು. ಬಟ್ ಇದು ತೊಗೊಂಡು ಇನ್ನೂ ಒಂದೂವರೆ ವರ್ಷನೇ ಆಗಿದ್ದು, ಅಷ್ಟು ಬೇಗ ಹಾಳಾಗ್ಬಿಟ್ಟಿದೆ ನೋಡಿ. ದೋಸೆ ತೆಗಿಯೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ, ಬರ್ತಾನೇ ಇಲ್ಲ. ಎಷ್ಟು ಕಷ್ಟಪಟ್ಟು ಪಟ್ಟಿ ಪಟ್ಟಿ ಉಜ್ಜಿ ಬೇಜಾರಾಗೋಯ್ತು, ಫ್ರಸ್ಟ್ರೇಟ್ ಆಗಿಬಿಡುತ್ತೆ ನನಗೆ ಬೇಗ ಈ ಥರದ್ದೆಲ್ಲ ಆದರೆ. ಸೊ ಆಮೇಲೆ ಇನ್ನೊಂದು ಸ್ವಲ್ಪ ಹೊತ್ತು ಬೇಯಲಿ ಅಂತ ಮತ್ತೆ ಲಿಡ್ ಕ್ಲೋಸ್ ಮಾಡಿಟ್ಟೆ. ಸೊ ನೋಡೋಣ ಒಂದು ಸ್ವಲ್ಪ ಹೊತ್ತಾದಮೇಲೆ ಚೆನ್ನಾಗಿ ಬರುತ್ತಾ ಅಂದ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಲಿಡ್ ಕ್ಲೋಸ್ ಮಾಡಿಟ್ಬಿಟ್ಟು ಟ್ರೈ ಮಾಡಿದೆ. ಇವಾಗ ದೋಸೆ ತೆಗಿಯೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ, ನೋಡೋಣ ಹೇಗೆ ಬರುತ್ತೆ ಅಂತ. ಇವಾಗ ಒಂದು ಮಟ್ಟಕ್ಕೆ ಬಂತು, ಆದರೂ ಒಂದು ಸ್ವಲ್ಪ ಸೈಡಲ್ಲಿ ಕಿತ್ತೋಯ್ತು. ಸೊ ಇದೇ ಥರನೇ ಆಗೋದು ನೋಡಿ ಯಾವಾಗ್ಲೂ. ಇನ್ನೊಂದು ಏನಂದರೆ ಇದು ಹಿಟ್ಟು ನಾನು ಮನೇಲಿ ಮಾಡಿಲ್ಲ, ನಾನು ನಿಮಗೆ ಮುಂಚೆ ಹೇಳಿದ್ದೀನಿ ಹಿಟ್ಟು ನಾನು ಮನೇಲಿ ಮಾಡೋದಿಲ್ಲ ಅಂದ್ಬಿಟ್ಟು. ಯಾಕಂದ್ರೆ ನಾವಿರೋದೇ ನಾಲ್ಕು ಜನ ಅಲ್ವಾ, ಸೊ ಹಂಗೆ ಹಾಗೆ ಇಲ್ಲಿ ಅಂಗಡಿಯಲ್ಲಿ ಮಾರ್ತಾರೆ ಹಿಟ್ಟನ್ನು. ಸೊ ಅದನ್ನು ತೊಗೊಂಡು ಬಂದು ಯೂಸ್ ಮಾಡೋದು, ಯಾವಾಗ ಬೇಕೋ ಆವಾಗ ಸಿಕ್ಕತ್ತೆ, ಹಂಗಾಗಿ ನಾನು ರುಬ್ಬಿಡಲ್ಲ. ಹಾಗೆ ಅದ್ರ ಪ್ರೈಸ್ ಏನು ಜಾಸ್ತಿ ಇಲ್ಲ, ಅದೇ ಅಕ್ಕಿ ರೇ ಅಕ್ಕಿ ಉದ್ದಿನಬೇಳೆ ಎಲ್ಲ ಹಾಕಿ ರುಬ್ಬೋದು, ನಮ್ಗೆ ಎಷ್ಟು ಕಾಸ್ಟ್ ಆಗುತ್ತೆ ನೋಡಿ, ಅಷ್ಟೇ ಅಷ್ಟೇ ಆಗೋದು. ಸೊ ಹಂಗಾಗಿ ನಾನು ರುಬ್ಬಲ್ಲ ಹಿಟ್ಟು, ಅಂಗಡಿಯಲ್ಲಿ ತೊಗೊಂಡು ಬಂದು ಹುಯ್ತೀನಿ. ಸೊ ಇವಾಗ ಇನ್ನೊಂದು ದೋಸೆ ಕೂಡ ಮಾಡ್ಕೋತಾ ಇದ್ದೀನಿ. ಸೊ ಸೆಕೆಂಡ್ ದೋಸೆ ಆದರೂ ಚೆನ್ನಾಗಿ ಬರುತ್ತಾ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಸೊ ಮೊದಲೆಲ್ಲ ತುಂಬ ಮಾಡಿ ಮಾಡಿ ಇಡ್ತಾಯಿದ್ದೆ. ಅದು ಈ ಬಿಸ್ ಬಿಸಿಲಿಗೆ ನಾವು ಇಟ್ಟರೆ ಫ್ರಿಜ್ಜಲ್ಲಿ ಎಲ್ಲ ಉಬ್ಬಿ ಉಬ್ಬಿ ಬಂದು ಆಮೇಲೆ ಫ್ರಿಜ್ಜೆಲ್ಲ ಚೆಲ್ಲಿ ಅದೆಲ್ಲ ಮತ್ತೆ ಕ್ಲೀನ್ ಮಾಡೋದು ಎರಡೆರಡು ಕೆಲಸ ಆಗುತ್ತೆ ನನಗೆ. ಅದಕ್ಕೆ ಜಾಸ್ತಿ ನಾನು ರುಬ್ಬಕ್ಕೆ ಹೋಗೋದಿಲ್ಲ. ಸೊ ನೋಡೋಣ, ಇನ್ನು ಫ್ಯೂಚರಲ್ಲಿ ರುಬ್ಬಬೇಕು ಅಂತ ಅನಿಸಿದರೆ ನಾನು ರುಬ್ ರುಬ್ಬಿಡ್ತೀನಿ. ಮೊದಲೆಲ್ಲ ತುಂಬ ಜಾಸ್ತಿ ಮಾಡ್ತಾಯಿದ್ದೆ ದೋಸೆ ಇಡ್ಲಿ, ಯಾವಾಗೂ ಟಿಫನ್ ಇರೋದು ನಮ್ಮ ಮನೇಲಿ, ಯಾಕಂದರೆ ಹಿಟ್ಟು ಯಾವಾಗೂ ಫ್ರಿಜ್ಜಲ್ಲಿ ಇರೋದು ನೋಡಿ. ಇನ್ನೊಂದು ಏನಂದರೆ ಇದು ರೈಸಿಂದ ಮಾಡಿರೋದ್ರಿಂದ ಸೊ ಹಿಟ್ಟು ರುಬ್ಬಿಟ್ಕೊಂಡ್ಬಿಟ್ರೆ ಈಸಿ ಟಿಫನ್ ಅಲ್ಲ ಅಂದ್ಬಿಟ್ಟು ಅದನ್ನೇ ಮಾಡೋಕ್ಕೆ ಹೋಗ್ತೀನಿ. ಅದಕ್ಕೆ ಸ್ವಲ್ಪ ಅದು ಏನು ಹೇಳ್ತಾರೆ, ರೈಸ್ ಜಾಸ್ತಿ ತೊಗೋಬಾರ್ದಲ್ಲ, ಅದಕ್ಕೆ ಅಂತಲೇ ನಾನು ರುಬ್ಬಿಡೋದಿಲ್ಲ. ಓಕೆ, ಇವತ್ತಿನ ವ್ಲಾಗ್ ಎಂಡ್ ಮಾಡ್ತಾಯಿದ್ದೀನಿ. ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಾಳೆ ಒಂದು ಹೊಸ ವೀಡಿಯೋ ಒಂದಿಗೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. Until then take care, bye.